ಇಂದಿನ ದಿನದಲ್ಲಿ ಎಲ್ಲೆಡೆ ಡಿಜಿಟಲ್ ಯುಗ. ಹಣ ಪಾವತಿಗೆ ಫೋನ್ ಪೇ, ಗೂಗಲ್ ಪೇ ಜಮಾನ. ಇಂತಹ ಪಾವತಿ ಪದ್ಧತಿ ಗೋಕರ್ಣ ಮಹಾಬಲೇಶ್ವರ ಮಹಾಗಣಪತಿ ಮಂದಿರದ ಎದುರುಗಡೆ ಹೂ ಮಾರುವ ಬಡ ಮಹಿಳೆಯರ ಕೈಯಲ್ಲೂ ಬಂದಿದ್ದು ವಿಶೇಷ. ಹತ್ತು ರೂಪಾಯಿ ಹೂ ಪಡೆದು ಚಿಲ್ಲರೆ ಇಲ್ಲ ಎಂದ್ರೆ ತನ್ನ ಚೀಲದಿಂದ ಸ್ಕ್ಯಾನರ್ ತೆಗೆದು ಇದಕ್ಕೆ ಹಣ ನೀಡಿ ಎನ್ನುವ ಹೂ ಮಾರುವ ಮಹಿಳೆ ಗೋಕರ್ಣ ದೇವಾಲಯದ ಎದುರು ಎಲ್ಲರ ಗಮನ ಸೆಳೆಯುತ್ತಾರೆ. ಇಳಿವಯಸ್ಸಿನ ಮಹಿಳೆ ಮೊಬೈಲ್ ನೋಡದಿದ್ರೂ ಆಧುನಿಕ ಬದುಕಿಗೆ ಒಗ್ಗಿರೋದು ಬಹು ವಿಶೇಷವಾಗಿದೆ. ಇಲ್ಲಿ ನಿತ್ಯ ಹಲವಾರು ಹಾಲಕ್ಕಿ ಮಹಿಳೆಯರು ಹೂಮಾರಿ ಜೀವನ ನಡೆಸುತ್ತಿದ್ದು, ಇವರಲ್ಲಿ ಬಂಕಿಕೊಡ್ಲದಿಂದ ಬರುವ ಪಾರ್ವತಿ ಎಂಬ ಮಹಿಳೆ ಫೋನ್ ಪೇ ಹೊಂದಿದವಳಾಗಿದ್ದು, ಹೂ ಖರೀದಿಗೆ ಬಂದವರು ನೋಟು ನೀಡದೇ ಇದ್ದಲ್ಲಿ ಇಲ್ಲವೇ ಚಿಲ್ಲರೆ ಸಮಸ್ಯೆಯಾದಲ್ಲಿ ಗೂಗಲ್ ಪೇ ಮೂಲಕ ಹಣ ಪಡೆಯುತ್ತಾರೆ. ಇವರಂತೆ ಎಲ್ಲರೂ ಅನುಸರಿಸುತ್ತಾರೆಯೇ ಎನ್ನುವುದನ್ನ ಕಾದ್ ನೋಡಬೇಕಾಗಿದೆ. Karavali Munjavu digital news, Vinayak Shastri, Gokarna. ಗೋಕರ್ಣದ ವಾರದ ಸಂತೆ ರಸ್ತೆಯಂಚಿನಲ್ಲಿ ನಡೆಯುತ್ತಿದ್ದು, ಇದನ್ನು ತಪ್ಪಿಸಿ ಎಪಿಎಂಸಿಯವರ ವಿಶಾಲ ಜಾಗದಲ್ಲಿ ನಿರ್ಮಿಸಿದ ನೂತನ ಮಾರುಕಟ್ಟೆ ಪ್ರಾಂಗಣಕ್ಕೆ ಸ್ಥಳಾಂತರಿಸಬೇಕೆಂಬ ಕಳೆದ ನಾಲ್ಕು ವರ್ಷಗಳಿಂದ ಜನರು ಆಗ್ರಹಿಸುತ್ತಿದ್ದರೂ ಸಂಬಂಧಿಸಿದ ಇಲಾಖೆ ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಈ ಬಗ್ಗೆ ವರದಿ ಇಲ್ಲಿದೆ. ಗೋಕರ್ಣ ಪೇಟೆಯ ರಸ್ತೆ ಬದಿಯಲ್ಲೇ ವಾರದ ಸಂತೆ ನಡೆಯುತ್ತಿದ್ದು, ಏನಾದರೂ ಅವಘಡವಾದ ನಂತರವೇ ಎಚ್ಚರವಾಗುತ್ತದೆಯೋ ಎಂದು ಜನರು ಆಡಿಕೊಳ್ಳುವಂತಾಗಿದೆ. ಸಂತೆಯ ದಿನವಾದ ಗುರುವಾರ ರಸ್ತೆ ಬದಿ ಅಂಗಡಿ ಹಾಕಿದ್ದ ವ್ಯಾಪಾರಿಗೆ ವಿದ್ಯುತ್ ಕಂಬ ಮುಟ್ಟಿದ್ದರಿಂದ ವಿದ್ಯುತ್ ಶಾಕ್ ತಗುಲಿ ಬಿದ್ದಿದ್ದು ಅದೃಷ್ಟವಶಾತ್ ಜೀವಾಪಾಯದಿಂದ ಪಾರಾಗಿದ್ದಾನೆ. ಇದರಂತೆ ರಾಜ್ಯ ಹೆದ್ದಾರಿಯಾಗಿರುವುದರಿಂದ ವಾಹನ ದಟ್ಟಣೆ ಉಂಟಾಗಿ ಪಾದಾಚಾರಿಗಳು ಜೀವಾಪಾಯದಲ್ಲಿ ತೆರಳಬೇಕಾದ ಸ್ಥಿತಿ ಇದೆ. ಸಂತೆಯ ವ್ಯಾಪಾರಕ್ಕೆ ಈ ಭಾಗದ ಸುತ್ತಮುತ್ತಲಿನ ಹಳ್ಳಿಯ ಜನರು ಆಗಮಿಸುತ್ತಿದ್ದು, ನೂರಾರು ವಾಹನಗಳು ರಸ್ತೆ ಅಂಚಿನಲ್ಲಿ ನಿಲ್ಲಿಸಿ ಕಾಯಿಪಲ್ಲೆ ವ್ಯಾಪಾರಕ್ಕೆ ತೆರಳುತ್ತಾರೆ. ಸಂಜೆ ವೇಳೆ ಎರಡೂ ಕಡೆಯಿಂದ ಬರುವ ವಾಹನಗಳ ಸಾಲು ಮುಂದೆ ಸಾಗಲಾರದೆ ತೀವ್ರ ತೊಂದರೆಯಾಗಿ ಟ್ರಾಫಿಕ್ ಜಾಮ್ ಉಂಟಾಗ್ತಿದೆ. ಇನ್ನು ವಾಹನ ಸಂಚಾರಕ್ಕೆ ರಸ್ತೆ ಸ್ವಲ್ಪ ಖಾಲಿ ಇದ್ರೆ ಶರವೇಗದಲ್ಲಿ ತೆರಳುವ ವಾಹನ ಯಾವಾಗ ಬೇಕಾದರೂ ರಸ್ತೆ ಪಕ್ಕದ ಅಂಗಡಿಗೆ ನುಗ್ಗುವ ಆತಂಕವಿದೆ. ಎಷ್ಟೊಂದು ಅಪಾಯದಲ್ಲಿ ನಡೆಯುತ್ತಿರುವ ಸಂತೆಯನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಪ್ರಾಂಗಣದಲ್ಲಿ ಏಕೆ ನಡೆಸಬಾರದು ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಇಲಾಖೆ ಎಚ್ಚೆತ್ತುಕೊಳ್ಳುತ್ತದೆಯೇ ಎಂದು ಕಾದ್ನೋಡಬೇಕಿದೆ. ಕಳೆದ ನಾಲ್ಕು ವರ್ಷದ ಹಿಂದೆ ನಿರ್ಮಿಸಿದ ಪ್ರಾಂಗಣ ನಿರುಪಯುಕ್ತವಾಗುತ್ತಿರುವುದು, ರಸ್ತೆಯಲ್ಲಿ ಸಂತೆಯಿಂದ ಸಂಚಾರಕ್ಕೆ ತೊಡಕಾಗುತ್ತಿರುವ ಬಗ್ಗೆ ಪತ್ರಿಕೆ ವರದಿ ಮಾಡಿದ್ದನ್ನೇ ಆಧರಿಸಿ ಅಂದಿನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಕೆಡಿಪಿ ಸಭೆಯಲ್ಲಿ ಗೋಕರ್ಣದ ವಾರದ ಸಂತೆ ಸ್ಥಳಾಂತರಿಸುವ ಬಗ್ಗೆ ನಿರ್ಣಯ ಕೈಗೊಂಡಿದ್ದರು. ಆದರೆ ಅವರ ವರ್ಗಾವಣೆಗೊಂಡ ನಂತರ ಇದು ನೆನೆಗುದಿಗೆ ಬಿದ್ದಿದೆ. ಈ ಬಗ್ಗೆ ಸ್ಥಳೀಯ ಜನಪ್ರತಿನಿಧಿಯಾಗಲಿ ಅಧಿಕಾರಿ ವರ್ಗದವರಾಗಲಿ ಆಸಕ್ತಿ ತೋರಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿರುವುದು ತುರ್ತು ಅಗತ್ಯವಿದೆ. ಈ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ಚೌಡಗೇರಿ ನಿವಾಸಿ ಚಂದ್ರಹಾಸ್ ನಾಯಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, ಸುರಕ್ಷತಾ ಕ್ರಮ ಅನುಸರಿಸದೆ ನಡೆಸುತ್ತಿರುವ ವಾರದ ಸಂತೆಯ ಬಗ್ಗೆ ಸಂಬಂಧಿಸಿದ ಇಲಾಖೆ ಅಥವಾ ಜಿಲ್ಲಾಡಳಿತ ಗಂಭೀರವಾಗಿ ಪರಿಗಣಿಸಬೇಕು. ಗುರುವಾರ ದೊಡ್ಡ ಅವಘಡ ತಪ್ಪಿದ್ದು ಇಂತಹ ಘಟನೆ ಮುಂದೆ ಆಗದಂತೆ ನೋಡಿಕೊಳ್ಳಬೇಕು. ಸಂಚಾರ ದಟ್ಟಣೆ ಇರುವ ಸ್ಥಳದಿಂದ ಶೀಘ್ರವಾಗಿ ಸಂತೆಯನ್ನ ಸ್ಥಳಾಂತರಿಸಿ ಜನರ ಮತ್ತು ವ್ಯಾಪಾರಸ್ಥರಿಗೆ ರಕ್ಷಣೆ ನೀಡಬೇಕು ಎಂದಿದ್ದಾರೆ. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಕರಾವಳಿ ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಕರಾವಳಿ ಮುಂಜಾವು ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದ್ರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರ್ಲಿ, ಅಲ್ಲದೆ ಮೂವತ್ತು ಸೆಕೆಂಡ್ ಮೀರದ ಹಾಗಿರ್ಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ ಒಂಬತ್ತು ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.